ನಮ್ಮ ಗಾಂಧಿನಗರದ ಎಲ್ಲಾ ಸಂಘ ಸಂಸ್ಥೆಗಳ ವತಿಯಿಂದನೂ ಕೂಡ ಒಂದು ಬೆಂಬಲವನ್ನು ಸೂಚಿಸಿ ಜೊತೆಗೆ ನಮ್ಮ ಮೈಸೂರು ನಗರದ ನಿಜವಾಗ್ಲು ಮೈಸೂರು ವೃದ್ಧವಂತಿಕೆ ನಗರ ಅಂತ ಹೇಳ್ತಾರೆ ಇಡೀ ರಾಜ್ಯದಲ್ಲಿ ಈ ಒಂದು ಬಂದ್ಗೆ ಅವರು ಕೂಡ ಒಳ್ಳೆ ರೀತಿಯ ಸಹಕಾರ ನೀಡಿದ್ದಾರೆ ಎಲ್ಲಾ ಅವರವರ ವಾಲಂಟರಿ ಆಗಿ ಹೋಟೆಲ್ ಮಾಲೀಕರ ಸಂಘ ಇರಬಹುದು ಮತ್ತೆ ಲಾರಿ ಮಾಲೀಕರ ಸಂಘ ಮತ್ತೆ ಇದ್ರದ್ದು ಬಸ್ ಪ್ರೈವೇಟ್ ಬಸ್ ಸಂಘಟನೆಯವರು ಮತ್ತೆ ಇನ್ನಿತರ ಎಲ್ಲಾ ರೈತರ ಪರ ಸಂಘಟನೆಯವರು ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಬೆಂಬಲ ನೀಡಿ ದಿನ ಒಂದು ಬನ್ನ ಯಶಸ್ವಿ ಆಗಲಿಕ್ಕೆ ಸಹಕರಿಸಿದ್ದಾರೆ ಏಳು ಗಂಟೆಗೆ ನಾವು ಸಬರ್ದಸ್ ಮೇಲೆ ಬೆಳವಾಗಿದೆ ನಾವು ನಮ್ಮ ಕನ್ನಡಪ್ರಭ ಸ್ವಾಮೀಜಿ ಅವರು ಆ ನಂತರ ಮತ್ತೆ ಕೊಲಂಬ ಸರ್ಕಲ್ ನಮ್ಮ ಟಾರ್ಗೆಟ್ ಇದ್ದಿದ್ದ ಗೌರ್ಮೆಂಟ್ ಬರ್ತಕ್ಕಂಥ ಮಾಡಬೇಕು ಅಂದ್ಬಿಟ್ಟು ಬಂದು ಯಶಸ್ವಿ ಆಗಬೇಕಾಗಿತ್ತು ನಮ್ಮ ಉದ್ದೇಶ ನೀವು ಜಬ್ಬರು ತೊಗೊಳ್ಬೇಕಲ್ಲ ಹಾಗಾಗಿ ನಾವಲ್ಲಿ ಆ ಸರ್ಕಲ್ ಕೂಡ ಒಂದು ಇಪ್ಪತ್ತು ನಿಮಿಷ ಹೆದ್ದಾರಿಯನ್ನು ತೊಡಗಿದ್ದು ಪ್ರತಿಭಟನೆ ಮಾಡಿ ಅಲ್ಲಿಂದ ಮತ್ತೆ ಬೈಕ್ ರ್ಯಾಲಿ ಹೋಗಿ ಮುಖಾಂತರ ಟೌನ್ ಅಲ್ಲಿ ಬಂದು ಸೇರಿ ಒಂದು ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಇನ್ನೇನು ಜಿಲ್ಲಾಧಿಕಾರಿಗಳು ಬರ್ತಾರೆ ಮನವಿಯನ್ನ ಸ್ವೀಕರಿಸುತ್ತೆ ಪೊಲೀಸ್ ಪೊಲೀಸರು ಕೂಡ ಪೊಲೀಸರಿಂದ ಕೂಡ ಮಾಹಿತಿ ಇದೆ ಜಿಲ್ಲಾಧಿಕಾರಿಗಳು ಬಂದರೆ ಅವ್ರಿಗೆ ಮನವಿಯನ್ನು ನೀಡಿ ನನ್ನ ಅದೇನು ಮೈಸೂರು ಬಂದು ಹಮ್ಮಿಕೊಂಡಿದ್ದು ಅದನ್ನು ಅಂತ್ಯ ಮಾಡ್ತಾರೆ ನಿಮಗೆ ಅಮಿತ್ ಶಾ ಅವರು ಕ್ಷಮೆ ಕೇಳಬೇಕು ನಾನು ಇನ್ನ ಹೇಳಿದೆ ಘಟನೆ ನಡೆದಿ ಹದಿನೈದು ಇಪ್ಪತ್ತು ದಿನ ಆದ್ರೂ ಕೂಡ ಇಲ್ಲಿವರೆಗೂ ಕೂಡ ಯಾವುದೇ ರೀತಿ ಕ್ಷಮೆ ಹೆಚ್ಚಿಸಿಲ್ಲ ಮತ್ತೆ ಸೊ ಇದ್ರಲ್ಲಿ ಪಾರ್ಲಿಮೆಂಟ್ ನಲ್ಲಿ ಆಗ್ಲಿ ಇಲ್ಲ ಬಿಜೆಪಿ ಪಕ್ಷದವರು ನಾವು ಎಲ್ಲ ಒಂದ್ ಕಡೆ ಬಾಬಾ ಸಾಹೇಬ್ರ ಪರವಾಗಿ ಅಂತ ಅಂತ ಬಿಜೆಪಿಯನ್ನವ್ರು ಹೇಳ್ತಾರೆ ನಾವು ಬಾಬಾ ಸಾಹೇಬ್ರ ಪರವಾಗಿ ಅಂತ ಹೇಳಿ ಕಾಂಗ್ರೆಸ್ ಅವ್ರು ಹೇಳ್ತಾರೆ ನೀವ್ ಯಾರ ಇರಬೇಡಿ ನಿಮ್ಮ ನಿಮ್ಮ ಹುದ್ದೆಗಳದ್ದು ಏನ್ ತಗೊಂಡಿದಾರ ಅದ್ರ ಪರವಾಗಿ ಕೆಲಸ ಮಾಡಿ ಸಂವಿಧಾನ ಬರ್ತಾ ಕೆಲಸ ಮಾಡಿ ನಿಮ್ಗೆ ಯಾವ್ ಹೇಳ್ದೊಂದು ಬಾಬಾ ಸಾಹೇಬ್ರ ಪರವಾಗಿ ಇರಿ ಅಂತ ಇದೇ ತರ ಬೇರೆ ಬೇರೆ ನಾಯಕರುಗಳ್ಗೆ ಹೇಳ್ತೀರಾ ಹೇಳ್ತಾರೆ ಹೇಳಿ ಅವ್ರು ನಾ ತತ್ರಿ ಇವ್ರು ತಗೊಳ್ಳೋದು ಇಡೀ ದೇಶದಲ್ಲಿ ಒಂದು ಮುಸಲ್ಮಾನ್ ಹೆಸರು ತಗೊಂತಾರೆ ಇಲ್ಲ ಬಾಬಾ ಸಾಹೇಬ್ರ ಹೆಸರು ತಗೊತಾರೆ ಇವೆಲ್ಲರಿಂದ ರಾಜ್ಯದಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾರೆ ನಾವು ಇವ್ರಿಗೆ ಇವ್ರ ಅನಿಸಿಕೆನಪ್ಪಾ ಅಂತಂದ್ರೆ ನಾವೆಲ್ಲ ನಿರಂತರವಾಗಿ ರಸ್ತೆಲಿ ನಿಂತು ಪ್ರತಿಭಟನೆ ಮಾಡ್ತಾ ಇರ್ಬೇಕು ಇವ್ರಿಗೆ ್ರು ಆರಾಮಾಗಿ ರಾಜ್ಯ ಆಳ್ವಿಕೆ ಮಾಡ್ಬೇಕು ಅಂತ ಇನ್ ಮುಂದ ಕಾಲ ಹೋಯ್ತು ನಿಮ್ ಹತ್ರ ಏನ್ ಇಲ್ಲಿವರೆಗೂ ನೀವು ಬುಕ್ ಮಾಡ್ಕೊಂಡ್ರೆ ನಿಮ್ಗಳ ನಾಯಕರುಗಳು ನಮ್ಮ ನಾಯಕರು ಇದ್ದಲ್ವಾ ನಿಮ್ ಹತ್ರ ಸೀಮಿತ ನಿಮ್ ಮುಂದಕ್ಕೆ ಯಾರು ನಿಮ್ಮ ಹತ್ರ ಬರಲ್ಲ ಅದನ್ನ ಬರ್ದ್ ಮಾಡಿ ಕಳೆದ ನೀವುಗಳು ಎರಡೂ ಪಕ್ಷದವ್ರು ಇಲ್ಲ ಯಾರೇ ರಾಜಕೀಯ ಪಕ್ಷದವರಾಗಿರ್ಲಿ ಇಷ್ಟು ವರ್ಷ ನೀವು ಮನುವಾದಿಗಳು ಏನ್ ಕುತಂತ್ರ ದಾಟ ಆಡಿದ್ರಿ ನಮ್ಮ ನಾಯಕರುಗಳಿಗೆ ಅಧಿಕಾರ ದಾಸೆ ಅಣದಾಸೆ ತೋರಿಸಿ ಅದ್ ಯಾವ್ದು ಇನ್ ಮುಂದೆ ನಡೆಯಲ್ಲ ಯುವಕರುಗಳು ಎಚ್ಚೆತ್ಕೊಂಡಿದ್ದಾರೆ ಇಡೀ ರಾಜ್ಯ ಎಲ್ಲ ದೇಶ ವ್ಯಾಪ್ತಿ ಹಿಂದುಳಿದವರು ದಲಿತರು ಶೂದ್ರರು ಎಲ್ಲಾ ಯುವಕರುಗಳು ಒಂದಾಗ್ತಾರೆ ಗುಮ್ಮಗಳನ್ನ ಮಟ್ಟ ಹಾಕ್ತಾರೆ ಇದತ್ತು ಸತ್ಯ ಶಕ್ತಿ ಪ್ರದರ್ಶನ ಏನೋ ಮೈಸೂರು ಬಂದು ಕೊಡಬೇಕಿತ್ತು ಇಡೀ ಮೈಸೂರು ನಮ್ಮ ಸುತ್ತಮುತ್ತ ತಾಲೂಕಿನವರು ಮೈಸೂರು ನಗರ ಭಾಗದವರು ಎಲ್ಲರೂ ಕೂಡ ಒಮ್ಮತದಿಂದ ಸಾಕರಿಸಿದ್ದಾರೆ ಅದೊಂದು ನಮ್ಗೆ ಬಹಳ ಖುಷಿ ಇದೆ ಅವರೆಲ್ರಿಗೂ ಕೂಡ ತಮ್ಮ ಮಾಧ್ಯಮದ ಮುಖಾಂತರ ಒಂದು ಧನ್ಯವಾದ ಮುಂದಿನ ನಿಲುವು ಇದಕ್ಕೂ ಮಣ್ಣಿನಲ್ಲ ಅಂತಂದ್ರೆ ಈಗ ನಾವು ಒಂದು ಜಿಲ್ಲೆನಲ್ಲಿ ಮಾಡಿರತಕ್ಕಂಥದ್ದು ರಾಜ್ಯ ವ್ಯಾಪ್ತಿ ಒಂದು ಪ್ರತಿಭಟನೆ ಇದೆ ಅದಕ್ಕೂ ಕೂಡ ನಾವು ಕರೆಯನ್ನ ಕೊಟ್ಟಿದ್ದು ಹತ್ತನೇ ತಾರೀಕು ಅಂತ ಹೇಳಿ ಕಾರಣಾಂತರಗಳಿಂದ ಆ ದಿನಾಂಕವನ್ನು ಮುಂದಿಡಿದಾರೆ ಮುಂದೆ ಉಡಿದ್ದಾರೆ ಬೆಂಗಳೂರಿನಲ್ಲಿರ್ತಕ್ಕಂಥ ಬಹು ಮುಖ್ಯ ಮುಖಂಡರುಗಳು ಮುಂದೂಡಿದ್ದಾರೆ ಅದನ್ನ ಕಾರಣಾಂತರಗಳಿಂದ ಮುಂದಿನ ದಿನದಲ್ಲಿ ರಾಜ್ಯ ವ್ಯಾಪ್ತಿ ಒಂದು ಪ್ರತಿಭಟನೆ ನಡೆಯುತ್ತೆ ಆಗೂ ಬಗ್ಗಿಲ್ಲ ಅಂತಂದ್ರೆ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರು ಹೇಳ್ದಂಗೆ ನಮ್ಗೆ ಡೆಲ್ಲಿ ಬಹಳ ದೂರ ಏನಿಲ್ಲ ಡೆಲ್ಲಿಗೆ ನಾವು ಹೋಗ್ತೀವಿ ಅಂತಕ್ಕಂಥ ಈಗ ಪ್ರಧಾನಮಂತ್ರಿ ಅವರು ಅವ್ರದ್ದೇ ಪಕ್ಷದಲ್ಲಿ ಇರತಕ್ಕಂಥ ಒಂದು ಖಾತೆ ಗೃಹ ಮಂತ್ರಿ ಆತನ ನೀಡಿದ್ದಾರೆ ಅಮಿತ್ ಶಾ ಅವರಿಗೆ ಹಾಗಾಗಿ ಅವ್ರಿಗೆ ಪಕ್ಷದ ಒಲವಿರ್ಬಹುದು ಮತ್ತು ಜೊತೆಗೆ ಅವರು ಗೃಹ ಮಂತ್ರಿಗಳು ಮತ್ತು ಪ್ರಧಾನಿಗಳು ಇಬ್ರು ಕೂಡ ಕಾಚಾ ದೋಸ್ತಿಗಳು ಅಂತಕ್ಕಂಥ ಚೆನ್ನಾಗಿ ಅವೆಲ್ಲರಿಗೂ ಗೊತ್ತಿದೆ ಆತ ಏನು ಇಬ್ರು ಕೂಡ ಏನು ಗುಟ್ಟಿನಿಂದಾನೇ ಸಮಾಜ ಸೇವೆ ಮಾಡಿಕೊಂಡು ಇಲ್ಲಿ ಯಾವಲ್ಲ ಬಂದಂತವರಲ್ಲ ಅವರ ಅವ್ರ ಅವ್ರುಗಳೇನೋ ತಿಳಿಸಿರ್ತಕ್ಕಂಥದ್ದು ಅವ್ರ ಇತಿಹಾಸಗಳು ಒಬ್ರು ಟೀಮಾ ಇಟ್ಲು ಮಾಡ್ಕೊಂಡು ಇನ್ನೊಬ್ರು ಗುಜರಿ ಇಟ್ಕೊಂಡು ಅದ ನಂತರ ಗಡೀಪರಾಗಿ ಜೈಲಲ್ಲಿ ಇದ್ದಿ ಏನೇನೋ ಅವ್ರದೇ ನೂರೆಂಟು ಕಥೆಗಳು ಇರ್ತಕ್ಕಂಥದ್ದು ಅಂತವ್ರು ಇವತ್ತು ದಿನ ಹೋಗೋದು ಸ್ಥಾನದಲ್ಲಿ ಕೂತಿದ್ದಾರೆ ಆ ಸ್ಥಾನಕ್ ಘನತೆ ಮತ್ತೊಂದು ಗೌರವ ಅವರು ಅದನ್ನ ಮರ್ತು ನನ್ನ ನಿನ್ನೆನೂ ಹೇಳದೆ ಅವ್ರು ಏನ್ ಇವತ್ತಿನ ದಿನ ನಾವು ಮಾಡಿದೀವಿ ಒಂದಷ್ಟು ಸೇವೆಗಳನ್ನ ಅಂತ ಕಾಂಗ್ರೆಸ್ನ ನ ಕಾಲೆಳೆಯೋದಿಕ್ಕೆ ಕೊಡ್ರು ಆ ಹೇಳುವ ಮರದಲ್ಲಿ ಬಾಬಾ ಸಾಹೇಬ್ ಯಶಸ್ನಾಥ ತಗೊಬದ್ದು ಬೇರೆ ನಾಯಕರು ಹೆಸರು ತಗೊಳ್ಳಿ ನೀವು ನಿಮ್ಗೆ ಯಾಕೆ ಬರೀ ಅಂಬೇಡ್ಕರ್ ಸಿಗದ ಅಂಬೇಡ್ಕರ್ ಒಬ್ಬರೇ ಇರೋದಾ ನಿಮಗೆ ಬೇರೆ ನಾಯಕರುಗಳು ಇಲ್ಲವೇ ದೇಶದಲ್ಲಿ ಹೇಳಿ ಅವ್ರ ಹೆಸ್ರನ್ನ ಅವ್ರ ಹೆಸರಲ್ಲಿ ಏನೇನು ಅನುದಾನ ಮಾಡಿದಿರಿ ಏನು ನೀವು ಅಭಿವೃದ್ಧಿ ಮಾಡಿದ್ರಿ ಅದನ್ನ ಹೇಳಿ ನೀವು ಮಾತಾತ್ರು ಬಾಬಾ ಸಾಹೇಬ್ರು ಹೆಸರು ತಗೊತೀರಿ ಅದು ಬಿಟ್ರೆ ಮುಸಲ್ಮಾನರೋದು ಹೇಳ್ಬಿಟ್ಟು ಬೇರೆ ಏನಾದ್ರು ಕಾಂಟ್ರವರ್ಸಿ ನಡೀತಾ ಇದೆಯಾ ದೇಶದಲ್ಲಿ ಬರೀ ಇಷ್ಟೇನಾ ನಿಮಗೆ ರಾಜಕೀಯಕ್ಕೆ ನಿಮಗೆ ಮಾತ್ರ ನಿಮಗೆ ಬಾಬಾ ಸಾಹೇಬ್ರು ಸೀಮಿತ ಆದರೆ ನಾನು ನಿನ್ನೆ ನಡೆದಿ ಈಗ ಹೇಳ್ತೀನಿ ನೀವು ಯಾರೂ ಕೂಡ ಯಾವುದೇ ಪಕ್ಷದವರಾದ್ರೂ ಬಾಬಾ ಸಾಹೇಬ್ರನ್ನ ಹೆಸರಾಳ್ಕೊಂಡು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನಾಲಾಯಕು ನೀವು ನಿಮ್ಗೆ ಅರ್ಹತೆ ಇಲ್ಲ ನಿಮ್ಗೆ ಯಾರು ಇಟ್ಸ್ಕೊಟ್ ಅವ್ರು ಬಾಬಾ ಸಾಹೇಬ್ರ ಹೆಸರ್ಕೊಂಡು ರಾಜಕೀಯ ಮಾಡಿ ಅಂತ ಬಾಬಾ ಸಾಹೇಬ್ರ ಕೊಟ್ಟಿರೋ ಸಂವಿಧಾನದಲ್ಲಿ ದೇಶನ ನೀವು ಆಳ್ಬೇಕೇ ಹೊರ್ತು ಅವ್ರ ಹೆಸರೇಳ್ಕೊಂಡಲ್ಲ ನೀವು ಆಳ್ಬೇಕಾಗಿರೋದು ಅಂತಕ್ಕಂಥದ್ನ ಪ್ರತಿಯೊಬ್ಬ ರಾಜಕಾರಣಿ ಅರ್ಥ ಮಾಡ್ಕೊಳ್ಳಿ ಸರ್ ನಮ್ಮ ಮುಂದಿನ ನೀವು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಇದ್ದಾರೆ ರಾಜ್ಯದಿಂದ ಮುಂದೆ ದೆಹಲಿ ಹೋಗ್ತೀವಿ ಅಂತಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೂನು ತರ್ತೀವಿ ಇನ್ನೂ ಕೂಡ ಅವ್ರ ಗಮನಕ್ಕೆ ತಗೋಬಂದು ಅವ್ರ ಮುಖಾಂತರ ಒಂದ್ ಮನವಿಯನ್ನ ಸಲ್ಲಿಸ್ತೀವಿ ನಮ್ಮ ರಾಜ್ಯದಲ್ಲಿ ಈ ರೀತಿ ನಡೀತಾ ಇದೆ ಅಂತ ಆ ರೀತಿ ಯಾಕಂದ್ರೆ ಒಂದ್ ವೇ ಇದೆ ಪ್ರತಿಯೊಂದಕ್ಕೂ ಕೂಡ ಕಾನೂನಲ್ಲಿ ಅವಕಾಶ ಇದೆ ನಾವು ಏಕೈಕಿ ಡೆಲ್ಲಿಗೆ ಹೋಗ್ಬಿಟ್ಟು ಪ್ರತಿಭಟನೆ ಅಂತಂದ್ರೆ ನಮ್ ಇಲ್ಲಿ ರಾಜ್ಯದಾದಂತಹ ಲಾಂಡರು ಮತ್ತಲ್ಲಿರ್ತಕ್ಕಂಥ ಡೆಲ್ಲಿ ಆದಂತಹ ಲಾಂಡಾರ್ ಇವಾಗ ಕಮ್ಯುನಿಕೇಶನ್ ಮಾಡ್ಬೇಕು ಎಷ್ಟು ಜನಸಂಖ್ಯೆ ನಾವು ಬರ್ತೀವಿ ಏನಾಗ್ತದೆ ಅಂತಕ್ಕಂಥ ರೂಪರೇಷ್ ತಿಳಿಸ್ಬೇಕು ಏಕೈಕಿ ನಾವು ಹೋಗಿ ಮಾಡೋಕ್ಕಾಗಲ್ಲ ಯಾಕಂದ್ರೆ ನಾವು ಬಾಬಾ ಸಾಹೇಬ್ ಅವ್ರನ್ನ ಪೂಜಿಸೋರು ಅವ್ರ ಸಂವಿಧಾನನ ಗೌರವಿಸ್ತೀವಿ ಅದೇ ರೀತಿ ಕಾನೂನುಗೂ ಕೂಡ ನಾವು ಗೌರವ ಕೊಡ್ತೀವಿ ಮುಂದಿನ ದಿನದಲ್ಲಿ ಏನಾರು ಅವ್ರು ಕ್ಷಮೆ ಯಾಚಿಸ್ತಿಲ್ಲ ಅಂತಂದ್ರೆ ಇದೇ ಅಮಿತ್ ಶಾ ಅವ್ರದ್ದು ದೊಡ್ಡ ಕಟೌಟ್ ಮಾಡಿಸ್ತೀವಿ ನೂರ ಒಂದ್ ಅಡಿ ಅಲ್ಲಿ ಇರತಕ್ಕಬೇಕು ಕಟೌಟ್ ದೊಡ್ಡ ಕಟೌಟ್ಗೆ ಇಡೀ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಎಷ್ಟೋ ಜನ ದಲಿತರು ಬರ್ತಾರೆ ಹಿಂದೂದವರ್ಗು ಅಲ್ಪಸಂಖ್ಯಾತರು ಶೂದ್ರರು ಎಲ್ಲರ ಎಕಡಗಳನ್ನ ತಗೊಂಡು ಅದ್ರ ದಾರ ಹಾಕಿಸ್ತೀವಿ